Hi hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಟೇಸ್ಟಿಯಾಗಿ ಆ್ಯಂಡ್ ಪರ್ಫೆಕ್ಟಾಗಿ ಗಿಣ್ಣು ಯಾವ ರೀತಿ ಮಾಡೋದಂತಂದೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಕರ್ನಾಟಕ ಆ್ಯಂಡ್ ಆಂಧ್ರ ಬಾರ್ಡ್ರಲ್ಲಿ ಇರೋದ್ರಿಂದ ನಾವು ಇದನ್ನು ಜುನ್ನು ಅಥವಾ ಜುನ್ನು ಕುಡುಮಲು ಅಂತಲೇ ಕರಿತೀವಿ. ಈ ಗಿಣ್ಣನ್ನ ಒಂದೊಂದು ಕಡೆನೇ ಒಂದೊಂದು ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಸೊ ಇವತ್ತು ನಾನು ತೋರಿಸ್ಕೊಡೋಂಥ ಮೆಥಡಲ್ಲಿ ನೀವೇನಾದರೂ ಟ್ರೈ ಮಾಡಿದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಸೊ ಬನ್ನಿ ಹಾಗಾದರೆ ಈ ರೆಸಿಪಿನ ಹೇಗೆ ಮಾಡೋದಂತಂದೇಳಿ ಒಂದು ಸಲ ಚೆಕ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಈ ಗಿಣ್ಣು ಮಾಡೋದಕ್ಕೆ ಒಂದು ಅರ್ಧ ಲೀಟರ್ ಆಗೋಷ್ಟು ನಾನು ಹಾಲನ್ನು ತೊಗೊಂಡಿದ್ದೀನಿ. ಈ ಹಾಲು ಬಂದುಬಿಟ್ಟು ಹಸುವಿನ ಹಾಲಾಗಿರುತ್ತೆ, ಹಾಗೆಯೇ ಸೆಕೆಂಡ್ ಡೇ ಹಾಲಾಗಿರುತ್ತೆ ಇದು. ಸ್ವೀಟಿಗೆ ಅನುಸಾರವಾಗಿ ನಾನಿಲ್ಲಿ ಎರಡು ಅಚ್ಚಿನಷ್ಟು ನಾನು ಬೆಲ್ಲನ ಕುಟ್ಟಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದೆರಡು ಸ್ಪೂನ್ನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಸೆಕೆಂಡ್ ಡೇ ಹಾಲಾಗಿರೋದ್ರಿಂದ ಓನ್ಲಿ ಗಿಣ್ಣದ ಹಾಲನ್ನು ಉಪಯೋಗಿಸ್ಕೊಂಡು ಗಿಣ್ಣು ಮಾಡ್ತಾಯಿದ್ದೀನಿ. ಬೇರೆ ಯಾವುದೇ ಥರದ ಹಾಲು ಹಾಕಿ ಮಿಕ್ಸ್ ಮಾಡಿಕೊಂಡು ಮಾಡ್ತಾಯಿಲ್ಲ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಅದರಲ್ಲಿರ್ತಕ್ಕಂಥ ಡಸ್ಟ್ ಎಲ್ಲ ಏನಿರುತ್ತಲ್ವ ಅದನ್ನೆಲ್ಲ ಚೆನ್ನಾಗಿ ಈ ರೀತಿ ಸೋಸ್ಕೋಬೇಕು. ಒಂದೆರಡರಿಂದ ಮೂರು ಸಲ ಚೆನ್ನಾಗಿ ಸೋಸ್ಕೊಂಡ್ಮೇಲೆ ಅದನ್ನು ಸೈಡಿಗೆ ಎತ್ತಿಟ್ಕೊಂಡು ಇವಾಗ ಒಂದು ಕುಟ್ಟಣಿಕೆಗೆ ಒಂದು ಏಳರಿಂದ ಎಂಟು ಮೆಣಸು ಹಾಗೆಯೇ ಒಂದೆರಡು ಏಲಕ್ಕಿನ ಹಾಕಿ ಚೆನ್ನಾಗಿ ಕುಟ್ಟಿ ಈ ರೀತಿ ಪೌಡರ್ ಮಾಡಿಟ್ಕೊಂಡಿದ್ದೀನಿ. ನಾವು ಆಗಲೇ ಹಾಲು ಏನು ಸೋಸಿಟ್ಕೊಂಡಿದ್ವಲ್ವ ಅದನ್ನು ಒಂದು ಸಣ್ಣ ಪಾತ್ರೆಗೆ ಸೇರಿಸ್ಕೊಂಡ್ಮೇಲೆ ಕುಟ್ಟಿ ಪೌಡರ್ ಮಾಡಿಟ್ಕೊಂಡಿರೋಂಥ ಮೆಣಸು ಹಾಗೆಯೇ ಏಲಕ್ಕಿ ಪೌಡರ್ ಏನಿತ್ತಲ್ವ ಅದನ್ನು ಸಹ ಇದರಲ್ಲಿ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಗಿಣ್ಣು ಪಾತ್ರೆ ಏನಿದೆಯಲ್ವ ಅದು ಫ್ರೀಯಾಗಿ ಕೂರಬೇಕು. ಅದೇ ಥರ ಒಂದು ದೊಡ್ಡ ಪಾತ್ರೆನ ಇಟ್ಕೊಂಡು ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿ ಅದರಲ್ಲಿ ಒಂದು ಸ್ಟ್ಯಾಂಡನ್ನ ಇಟ್ಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಹಾಲಿನ ಪಾತ್ರೆ ಏನಿತ್ತಲ್ವ ಅದನ್ನು ಸಹ ಇದರಲ್ಲಿ ಇಟ್ಕೊಂಡು ಕೊನೆಯದಾಗಿ ಸ್ವಲ್ಪ ಗಸಗಸೆನ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲ ಪ್ರೋಸೆಸ್ ಆದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾವು ಇದನ್ನು ಬೇಯೋದಕ್ಕೆ ಬಿಡಬೇಕು. ಒಂದು ಹದಿನೈದು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಹಾಲೆಲ್ಲ ಇನ್ನೂ ಸ್ವಲ್ಪ ಚಾಕುಗೆ ಅಂಟ್ಕೊಳ್ತಾ ಇದೆ. ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ಮೇಲೆ ಮತ್ತೆ ಈ ರೀತಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಯಾವುದೇ ಥರ ಹಾಲು ಚಾಕುಗೆ ಅಂಟ್ಕೊಳ್ತಾ ಇಲ್ಲ ಅಂದರೆ ಗಿಣ್ಣು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಈ ಗಿಣ್ಣನ್ನ ಡೈರೆಕ್ಟಾಗಿ ಹೊರಗಡೆ ತೆಗೆದ ತಕ್ಷಣವೇ ತಿನ್ನೋದಕ್ಕಿಂತ ಒಂದು ಟೂ ಅವರ್ಸ್ ತಣ್ಣಗಾದಮೇಲೆ ಮತ್ತೆ ಒಂದು ಟೂ ಅವರ್ಸ್ ಫ್ರಿಜ್ಜಲ್ಲಿಟ್ಟು ಮತ್ತೆ ಈ ರೀತಿ ಕಟ್ ಮಾಡ್ಕೊಂಡು ತಿಂದರೆ ಗಿಣ್ಣು ಅನ್ನೋದು ಪರ್ಫೆಕ್ಟಾಗಿ ಚೆನ್ನಾಗಿ ತಿನ್ನೋದಕ್ಕೂ ಸಹ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಗಿಣ್ಣು ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದೇಳಿ. ಇವತ್ತಿನ ರೆಸಿಪಿ ಇಷ್ಟೇ. Thank you.